ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಭೀಮೇಶ್ ಮಾತಾಡ್ತಿರೋದು. ಇವತ್ತು ನಮ್ಮ ಚೋರ್ನೂರಲ್ಲಿ ಕಾರು ಹುಣ್ಣಿಮೆ ನಡೀತಾ ಇದೆ. ಎಲ್ಲ ಎತ್ತುಗಳು ಬರ್ತಾ ಇದ್ದಾವೆ. ಇದು ಒಂಥರ ರೇಸ್ ಇದ್ದಂಗೆ. ಎಲ್ಲ ಎತ್ತನ್ನ ಕುಡಿಯಕ್ಬಿಟ್ಟು ಒಂದೆಡೆ ಓಡಿಸ್ಬಿಡೋದು. ಏ ಹೇ ಏ ಓಡಿಸಿ ಬಿಡ್ತಾರೆ ನೋಡ್ರಿ ಇವಾಗ. ಸಣ್ಣ ಪುಟ್ಟ ಓಡಿಸಲ್ಲ ಎತ್ತುಗಳನ್ನ. ಎಲ್ಲರೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕ್ರೇಜಿ ಬಿಡಿ ಮುಂದಿನ ವಿಡಿಯೋದಲ್ಲಿ ಇದೇ ಥರ ವಿಡಿಯೋನ ಪೋಸ್ಟ್ ಮಾಡ್ತೀನಿ ನಾನು. ನೋಡ್ಕೊಬಿಡಿ, ಎತ್ತು ಕೈಗೆ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಇರ್ತದ ನೋಡಲ್ಲಿ. ಕೈಗೆ ಸಿಗ್ತಾ ಇಲ್ಲ, ಓಡಿಸ್ತಾರೆ ನೋಡ್ರಿ. ಈಗ ಸಣ್ಣ ಪುಟ್ಟ ಓಡಿಸೋದಿಲ್ಲ, ಭಾರಿ ಬಡಿತಾರಂದ್ರೆ ಎತ್ತುಗಳಿಗೆ. ಇದೊಂಥರ ನಮ್ಮ ಹಳ್ಳಿ ಸ್ಟೈಲ್ ಒಂಥರ ಹಬ್ಬ ಇದ್ದಂಗೆ. ಬಡಿತಾರ ನೋಡ್ರಿ. ಓಡಿದ್ರು ಓಡಿದ್ರು ಹೋಯ್ಬಿಟ್ರು. ಅಯ್ಯೋ ಎತ್ತುಗಳು ಓಲೇಲಿಲ್ಲ, ಓದು. ಅಯ್ಯೋ ನೋಡಿ ಹೆಂಗಾಗೋಯ್ತು. ಅಯ್ಯೋ ಯಾರ್ದು ಗೆಲ್ತ ಗೊತ್ತಿಲ್ಲ ಇನ್ನ. ಎಲ್ಲಿ ಬೇಕಲ್ಲೇ ಹೋಗ್ಬಿಟ್ಟು ಎತ್ತುಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮುಗೀತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.